ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣ ಶರಣಾರ್ಥಿ. ತೇರ ನೆಳೆಯುತ್ತಾರ ತಂಗಿ, ತೇರ ನೆಳೆಯುತ್ತಾರೆ, ತೇರ ನೆಳೆಯುತ್ತಾರ ತಂಗಿ, ತೇರ ನೆಳೆಯುತ್ತಾರೆ. ನೋಡಲಿಕ್ಕೆ ಹೋಗುನು ಬಾರೆ, ನೋಡಲಿಕ್ಕೆ ಹೋಗುನು ಬಾರೆ, ನೋಡಲಿಕ್ಕೆ ಹೋಗುನು ಬಾರೆ. ತೇರ ನೆಳೆಯುತ್ತಾರ ತಂಗಿ, ತೇರ ನೆಳೆಯುತ್ತಾರೆ, ತೇರ ನೆಳೆಯುತ್ತಾರ ತಂಗಿ. ನಾಲ್ಕು ಗಾಲಿ ಒಂದೇ ಜೋಡಿ, ನಾಲ್ಕು ಗಾಲಿ ಒಂದೇ ಜೋಡಿ, ನಾಲ್ಕು ಗಾಲಿ ಒಂದೇ ಜೋಡಿ, ನಾಲ್ಕು ಗಾಲಿ ಒಂದೇ ಜೋಡಿ, ಆಶಾ ಎಂಬೋ ಹಗ್ಗ ಮಾಡಿ. ನಾಲ್ಕು ಗಾಲಿ ಒಂದೇ ಜೋಡಿ, ಆಶಾ ಎಂಬೋ ಹಗ್ಗ ಮಾಡಿ. ನಾಲ್ಕು ಗಾಲಿ ಒಂದೇ ಜೋಡಿ, ಆಶಾ ಎಂಬ ಹಗ್ಗ ಮಾಡಿ. ತೇರ ನೆಳೆಯುತ್ತಾರ ತಂಗಿ, ತೇರ ನೆಳೆಯುತ್ತಾರೆ, ತೇರ ನೆಳೆಯುತ್ತಾರ ತಂಗಿ. ಎಂಟು ಕಂಬದ ಮಂಟಪ ಕಟ್ಟಿ, ಎಂಟು ಕಂಬದ ಮಂಟಪ ಕಟ್ಟಿ, ಎಂಟು ಕಂಬದ ಮಂಟಪ ಕಟ್ಟಿ, ಬಂಟರು ಅವರು ಇವರು ಕೂಡಿ. ಎಂಟು ಕಂಬದ ಮಂಟಪ ಕಟ್ಟಿ, ಬಂಟರು ಅವರು ಇವರು ಕೂಡಿ. ಎಂಟು ಕಂಬದ ಮಂಟಪ ಕಟ್ಟಿ, ಬಂಟರು ಅವರು ಇವರು ಕೂಡಿ. ತೇರ ನೆಳೆಯುತ್ತಾರ ತಂಗಿ, ತೇರ ನೆಳೆಯುತ್ತಾರೆ, ತೇರ ನೆಳೆಯುತ್ತಾರ ತಂಗಿ. ಶಿಶುವಿನಾಳ ದೇಶ ದೇವನ, ಶಿಶುವಿನಾಳ ದೇಶ ದೇವನ, ಶಿಶುವಿನಾಳ ದೇಶ ದೇವನ, ವ್ಯಸನದಂತೆ ಎಲ್ಲ ಜನರು, ವ್ಯಸನದಂತೆ ಎಲ್ಲ ಜನರು. ತೇರ ನೆಳೆಯುತ್ತಾರ ತಂಗಿ, ತೇರ ನೆಳೆಯುತ್ತಾರೆ, ತೇರ ನೆಳೆಯುತ್ತಾರೆ. ನೋಡಲಿಕ್ಕೆ ಹೋಗುನು ಬಾರೆ, ನೋಡಲಿಕ್ಕೆ ಹೋಗುನು ಬಾರೆ, ನೋಡಲಿಕ್ಕೆ ಹೋಗುನು ಬಾರೆ. ತೇರ ನೆಳೆಯುತ್ತಾರ ತಂಗಿ, ತೇರ ನೆಳೆಯುತ್ತಾರೆ, ತೇರ ನೆಳೆಯುತ್ತಾರ ತಂಗಿ. ಶರಣ ಶರಣ.